Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಡಿನ ವ್ಯಾಪ್ತಿಯಲ್ಲಿ ಅಬ್ಬರದ ಮಳೆಯಾಗುತ್ತಿದ್ದು, ಬರದ ನಾಡು ನಾಗಮಂಗಲಕ್ಕೆ ಮಳೆಯ ನಿರೀಕ್ಷೆಯೇ ಮರೀಚಿಕೆಯಾಗಿ ಉಳಿದಿದೆ. ನಾಗಮಂಗಲ ಪಟ್ಟಣದ ಜನತೆ ಮಳೆಗಾಗಿ ಪರಿತಪಿಸುತ್ತಿದ್ದು, ಎಲ್ಲ ಸಮುದಾಯದ ವತಿಯಿಂದ ಇಂದು ನಾಗಮಂಗಲ ಪಟ್ಟಣದ ಮೇಗಲಕೇರಿ ಬಡಗೋಡಮ್ಮ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿ ಮಳೆಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಮೇಗಲಕೇರಿ ಬಡಗೋಡಮ್ಮ ದೇವಾಲಯದಲ್ಲಿ ಬ್ರಾಹ್ಮಣ ಸಮುದಾಯದವರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿಸಿದರು. ಮಳೆರಾಯನನ್ನು ಪ್ರತಿಷ್ಠಾಪನೆ ಮಾಡಿ ಹಿರಿಯ ನಾಗರಿಕ ರಾಮಕೃಷ್ಣ ಅವರ ಮೇಲೆ ಮಳೆರಾಯನನ್ನ ಕುಳ್ಳರಿಸಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಪ್ರತಿ ಮನೆಗೆ ಹೋಗಿ ಮಳೆರಾಯನ ಪೂಜೆಯನ್ನು ಸಲ್ಲಿಸಿ ಮಳೆಗಾಗಿ ಜೈಕಾರ ಕೂಗಿದರು.
ನಾಗಮಂಗಲ ಬ್ರಾಹ್ಮಣ ಸಮಾಜದಿಂದ ನಾವು ಭಕ್ತಿಯಿಂದ ಪೂಜೆ ಮಾಡಿ ಅಮ್ಮನವ್ರಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಮಳೆ ಮಳೆ ಹುಯ್ಯಲಿ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದಾರೆ. ಇವತ್ತೆಲ್ಲ ವಿಶೇಷ ಕಾರ್ಯಕ್ರಮದಿಂದ ಕತ್ತೆಗಳ ಮೆರವಣಿಗೆ ಮಾಡಿ ಅದು ಸಂಪ್ರದಾಯ ಪ್ರಕಾರ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸೌಮ್ಯಕೇಶವ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ತಿರು ನಾರಾಯಣ್ ಮಾತನಾಡಿ, ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಬರದಂತಾಗಿದೆ. ಆದ್ದರಿಂದ ದೇವರಲ್ಲಿ ಪ್ರಾರ್ಥಿಸಿಕೊಂಡು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದೇವೆ ಎಂದರು.
ಸನ್ನಿವೇಶದಲ್ಲಿ ಮಳೆ ಆಗಬೇಕಾಯಿತು. ಮೂರ್ನಾಲ್ಕು ಆವೃತ್ತಿಯಾಗಿ ನಮಗೆ ಮಳೆಯ ಕೊರತೆ ಆಗಿ ಮಳೆಗೋಸ್ಕರ ಇವತ್ತು ಬಡಗೋಡಮ್ಮನ ಗುಡಿಯನ್ನೇ ವಿಶೇಷವಾಗಿ ವರುಣಾದಿಗಳ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಬಡಗೋಡಮ್ಮನಿಗೆ ವಿಶೇಷವಾಗಿ ಅಷ್ಟೋತ್ತರಾದಿಗಳನ್ನು ಮಾಡಿ ಮಳೆ ಬರಲಿ ಅಂತೇಳಿ ಇವತ್ತು ಕತ್ತೆಗಳ ಮದುವೆ ಮಾಡ್ತಕ್ಕಂಥ ಸಂಪ್ರದಾಯ ಅಂತ ಇವತ್ತು ಮಾಡಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕು. ಕಾಲೇ ವರ್ಷತು ಪರ್ಜನ್ಯಃ ಪೃಥ್ವಿಶಾಂತಿ ದೇಶೋಯಂ ಕ್ಷೋಭರಹಿತೋ ಸಜ್ಜನಾನ್ ಸಮೃದ್ಧಯಃ ಅನ್ನೋ ರೀತಿಯಲ್ಲಿ ಮಳೆ ಆಗಲಿ ಅಂತೇಳಿ ಇವತ್ತು ವರುಣದೇವ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ದೇವೆ.
ಗ್ರಾಮದ ಮುಖಂಡ ರಂಗಸ್ವಾಮಿ ಮಾತನಾಡಿ, ನಾಡಿನ ಎಲ್ಲೆಡೆ ಮಳೆಯಾಗುತ್ತಿದ್ದು, ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಕೊರತೆ ಇದ್ದು ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಇಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಳೆರಾಯನನ್ನು ಪ್ರಾರ್ಥಿಸಿಕೊಂಡಿದ್ದೇವೆ ಎಂದರು.
ಎಲ್ಲ ಗ್ರಾಮಸ್ಥರು ಸೇರಿ ನಾಗಮಂಗಲ ಪಟ್ಟಣದ ಬಡಗಡಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಹೋಮ ಹವನಗಳನ್ನು ಮಾಡಿ ಬಡಗಡಮ್ಮ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಹಾಗೂ ಕತ್ತೆಗೆ ಮೆರ- ಮಾಂಗಲ್ಯ ಧಾರಣೆ ಮಾಡಿಸಿ ಮಳೆರಾಯನನ್ನು ಮಾಡಿ ನಮ್ಮ ಹಿರಿಯ ನಾಗರಿಕರಾದ ರಾಮಕೃಷ್ಣ ಅನ್ನೋವರು, ಅವರು ಪ್ರಾಚ್ಯ ವಸ್ತು ತಜ್ಞರು, ಅವರ ಮೇಲೆ ಮಳೆರಾಯನನ್ನು ಪ್ರತಿಷ್ಠಾಪಿಸಿ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಲ್ಲ ಮುಖ್ಯವಾಗಿ ಮಳೆ ಏನಕ್ಕೆ ಅಂದರೆ ಮಳೆ ಬಂದಿಲ್ಲ ನಾಗಮಂಗಲ ಪಟ್ಟಣದಲ್ಲಿ, ಅವಶ್ಯಕತೆಗೋಸ್ಕರ ಎಲ್ಲರೂ ಬೇಡ್ಕೊಂಡು ಇವತ್ತು ಒಂದು ಒಂದು ಒಳ್ಳೆ ಕಾರ್ಯನ ಮಳೆರಾಯನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಮಳೆ ಮಳೆರಾಯನ ಕಾರ್ಯಕ್ರಮ ಕಾರ್ಯಕ್ರಮ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.